ಆಗಸ್ಟ್ 23ನೇ ಶನಿವಾರ ಶ್ರಾವಣ ಅಮಾವಾಸ್ಯೆ. ಇದು ತುಂಬಾ ಶಕ್ತಿಶಾಲಿಯಾಗಿದೆ. ಆದ್ದರಿಂದ ಇದನ್ನು ನಿಮ್ಮ ಮನೆ ಬಾಗಿಲಿಗೆ ಕಟ್ಟಿಕೊಳ್ಳಿ. ನೀವು ಇದನ್ನು ಹೀಗೆ ಕಟ್ಟಿದರೆ ನಿಮ್ಮ ಕಷ್ಟಗಳು ಮತ್ತು ಬಡತನ ದೂರವಾಗುತ್ತದೆ ಮತ್ತು ಲಕ್ಷ್ಮೀ ದೇವಿಯು ನಿಮ್ಮ ಮನೆಯಲ್ಲಿ ನಗುತ್ತಾ ಕುಳಿತುಕೊಳ್ಳುತ್ತಾಳೆ. ಅವಳು ನಿಮಗೆ ಬೇಕಾದ ಸಂಪತ್ತನ್ನು ನೀಡುತ್ತಾಳೆ ಎಂದು ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಏಕೆಂದರೆ ನಮ್ಮ ಮುಂದೆ ಅಮಾವಾಸ್ಯೆ ಇದೆ ಮತ್ತು ಇದು ಶ್ರಾವಣ ಮಾಸದ ಕೊನೆಯ ದಿನ, ಆದ್ದರಿಂದ ಅಮಾವಾಸ್ಯೆ ಅತ್ಯಂತ ಶಕ್ತಿಶಾಲಿಯಾಗಿದೆ. ಸಾಮಾನ್ಯವಾಗಿ ಲಕ್ಷ್ಮೀ ದೇವಿಗೆ ಈ ಅಮಾವಾಸ್ಯೆ ಇಷ್ಟವಾಗುತ್ತದೆ. ಅದಕ್ಕಾಗಿಯೇ ನೀವು ಇದನ್ನು ಮನೆ ಬಾಗಿಲಿಗೆ ಕಟ್ಟಿದರೆ ಲಕ್ಷ್ಮೀ ದೇವಿಯು ನಿಮ್ಮ ಮನೆಯಿಂದ ಹೊರಗೆ ಹೋಗುವುದಿಲ್ಲ. ಅದರಂತೆಯೇ ಬದಲಾಗಿ ನಿಮ್ಮ ಸಮಸ್ಯೆಗಳನ್ನು ಪರಿಹರಿಸುತ್ತದೆ, ತೊಂದರೆಗಳನ್ನು ನಿವಾರಿಸುತ್ತದೆ. ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ಅಮಾವಾಸ್ಯೆಗೆ ಹೆಚ್ಚಿನ ಪ್ರಾಮುಖ್ಯತೆ ನೀಡಲಾಗಿದೆ. ಏಕೆಂದರೆ ಅದು ಅಮಾವಾಸ್ಯೆಯನ್ನು ಅತ್ಯಂತ ಶಕ್ತಿಶಾಲಿಯನ್ನಾಗಿ ಮಾಡುತ್ತದೆ. ಅಮಾವಾಸ್ಯೆಯಂದು ನೀವು ಏನೇ ಮಾಡಿದರೂ ಅದು ಒಟ್ಟಿಗೆ ಬರುತ್ತದೆ ಎಂದು ನಂಬಲಾಗಿದೆ. ಅಮಾವಾಸ್ಯೆಯನ್ನು ಬಿಟ್ಟುಬಿಡದೆ ಈ ಪರಿಹಾರವನ್ನು ಮಾಡಿ. ಮನೆಯ ವಿಷಯದಲ್ಲಿ ನಿಮಗೆ ಯಾವುದೇ ಸಮಸ್ಯೆಗಳಿರಬಹುದು, ನಿಮಗೆ ಯಾವುದೇ ಕಷ್ಟಗಳಿರಬಹುದು, ಅವು ಖಂಡಿತವಾಗಿಯೂ ಪರಿಹಾರವಾಗುತ್ತವೆ. ಫಲಿತಾಂಶ ಎಷ್ಟು ಒಳ್ಳೆಯದಾಗುತ್ತದೆ ಎಂದು ನೀವು ಊಹಿಸಲು ಸಾಧ್ಯವಿಲ್ಲ. ನಿಮಗೆ ಅಂತಹ ಒಳ್ಳೆಯ ಫಲಿತಾಂಶ ಸಿಗುತ್ತದೆ. ಪರಿಹಾರವನ್ನು ಹೇಗೆ ಮಾಡಬೇಕು? ಈ ಶ್ರಾವಣ ಅಮಾವಾಸ್ಯೆಯ ದಿನದಂದು ನಾವು ಯಾವ ನಿಯಮಗಳನ್ನು ಅನುಸರಿಸಬೇಕು? ಪ್ರತಿ ತಿಂಗಳು ಅಮಾವಾಸ್ಯೆ ಇರುತ್ತದೆ, ಆದರೆ ಅದಕ್ಕೆ ತನ್ನದೇ ಆದ ಶಕ್ತಿ ಇರುತ್ತದೆ. ಅಮಾವಾಸ್ಯೆಗೆ ಅಲೌಕಿಕ ಶಕ್ತಿಗಳಿವೆ. ಅದೇ ರೀತಿ ಅಮಾವಾಸ್ಯೆಗೆ ಬಹಳಷ್ಟು ಶಕ್ತಿ ಇದೆ. ಹಿರಿಯರು ನಮಗೆ ಹೇಳುತ್ತಲೇ ಇರುತ್ತಾರೆ. ಅಮಾವಾಸ್ಯೆ ತುಂಬಾ ಶಕ್ತಿಶಾಲಿ ಎಂದು ನಾವು ಭಾವಿಸುತ್ತೇವೆ. ಆದ್ದರಿಂದ ನಾವು ಅಮಾವಾಸ್ಯೆಯ ದಿನದಂದು ಕೆಲವು ಪರಿಹಾರಗಳನ್ನು ಮಾಡಿದರೆ ಅದು ಒಟ್ಟಿಗೆ ಬರುತ್ತದೆ. ಈಗ ನಮ್ಮ ಮನೆಯಲ್ಲಿ ಹಲವು ರೀತಿಯ ಸಮಸ್ಯೆಗಳಿವೆ. ನಮಗೆ ಎಷ್ಟು ಸಮಸ್ಯೆಗಳಿವೆ, ನಾವು ನಿರಂತರವಾಗಿ ಸಮಸ್ಯೆಗಳಿಂದ ಬಳಲುತ್ತಿದ್ದೇವೆ. ನಾವು ಯಾರಿಗೂ ಹೇಳದಿದ್ದರೆ ನಮಗೆ ಇಷ್ಟೊಂದು ಸಮಸ್ಯೆಗಳು ಏಕೆ ಎಂದು ನಾವು ನಮ್ಮನ್ನು ನಾವೇ ದೂರಿಕೊಳ್ಳುತ್ತಲೇ ಇರುತ್ತೇವೆ. ನಮ್ಮ ಸಮಸ್ಯೆಗಳ ಬಗ್ಗೆ ಇತರರಿಗೆ ಹೇಳಿದರೆ ಅವರು ನಮ್ಮನ್ನು ನೋಡಿ ನಗುತ್ತಾರೆ. ಅವುಗಳನ್ನು ನಮ್ಮಲ್ಲಿಯೇ ಇಟ್ಟುಕೊಂಡರೆ ನಾವು ಬಳಲುತ್ತೇವೆ ಮತ್ತು ನಮ್ಮ ಆರೋಗ್ಯ ಸಮಸ್ಯೆಗಳು ಮತ್ತೆ ನಮ್ಮನ್ನು ಕಾಡುತ್ತವೆ. ಮನೆಯ ವಿಷಯದಲ್ಲಿ ನಾವು ನಮ್ಮ ಮನೆಗೆ ಕೆಟ್ಟದ್ದನ್ನು ಮಾಡಲು ಪ್ರಯತ್ನಿಸುವ ಜಿಪ್ಸಿಯಂತೆ. ಅನೇಕ ಜನರು ನಮ್ಮ ಮನೆಯಲ್ಲಿ ಇಲ್ಲದ ಸುಳ್ಳುಗಳನ್ನು ಸೃಷ್ಟಿಸುವತ್ತ ಗಮನಹರಿಸುತ್ತಾರೆ. ಅವರು ನಮ್ಮ ಬೆಳವಣಿಗೆಯನ್ನು ನಿಲ್ಲಿಸುತ್ತಾರೆ. ಅವರು ನಮ್ಮ ಬೆಳವಣಿಗೆಯನ್ನು ನೋಡಲು ಸಾಧ್ಯವಿಲ್ಲ. ನಾವು ಚೆನ್ನಾಗಿ ಬದುಕಿದರೂ ಕೆಲವರು ಅದನ್ನು ಸಹಿಸುವುದಿಲ್ಲ. ಯಾವುದರ ಮೇಲೆ ಗಮನಹರಿಸಬೇಕು ಎಂಬುದರ ಮೇಲೆ ಗಮನಹರಿಸುವುದು, ಪ್ರಯೋಗಗಳನ್ನು ಮಾಡುವುದು ಹೆಚ್ಚಾಗಿ ಅಧೋಗತಿಗೆ ಕಾರಣವಾಗುತ್ತದೆ.
ಆದಾಯದಲ್ಲಿನ ಇಳಿಕೆ, ದುಃಖ, ಮನೆಯಲ್ಲಿ ಅತಿಯಾದ ಜಗಳಗಳು, ಮನಸ್ಸಿನ ಶಾಂತಿಯ ಕೊರತೆ ಮತ್ತು ಹೆಚ್ಚಿದ ಅಶಾಂತಿ ಮುಂತಾದ ಎಲ್ಲವನ್ನೂ ನಾವು ಅನುಭವಿಸುತ್ತೇವೆ. ನಾವು ನೋಡುತ್ತೇವೆ. ನಾನು ಹಾಗೆ ಇರುತ್ತೇನೆಂದು ಹೇಳುತ್ತಿಲ್ಲ, ಆದರೆ ಕೆಲವು ಜನರು ಖಂಡಿತವಾಗಿಯೂ ಹಾಗೆ ಇರುತ್ತಾರೆ. ಅದು ಅವರಿಗೆ ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತದೆ. ಒಂದು ವಿಷಯವನ್ನು ನೆನಪಿಡಿ, ಮನೆಯ ವಿಷಯದಲ್ಲಿ ಪರಿಪೂರ್ಣ ಫಲಿತಾಂಶಗಳನ್ನು ತರುವ ಯಾವುದೇ ಪರಿಹಾರವಿದ್ದರೆ ಈ ಪರಿಹಾರವು ಅದೇ ಎಂದು ಹೇಳಬಹುದು. ಏಕೆಂದರೆ ಇದರಲ್ಲಿ ಉಲ್ಲೇಖಿಸಲಾದ ವಸ್ತುಗಳು, ಈಗ ಉಲ್ಲೇಖಿಸಲಾಗುವ ಎಲ್ಲ ವಸ್ತುಗಳು ಸಹ ಅತ್ಯಂತ ಪವಿತ್ರ, ಶಕ್ತಿಶಾಲಿ ಮತ್ತು ಶಕ್ತಿಯಿಂದ ತುಂಬಿವೆ. ಇವುಗಳು ಬಹಳ ಶಕ್ತಿಶಾಲಿ ವಸ್ತುಗಳಾಗಿರುವುದರಿಂದ ಖಂಡಿತವಾಗಿಯೂ ಅಮಾವಾಸ್ಯೆಯ ದಿನದಂದು ಅವುಗಳನ್ನು ಕಟ್ಟಿಕೊಳ್ಳಿ. ಒಂದು ದಿನ ಮೊದಲು ಕೂಡ ಅವುಗಳನ್ನು ತಂದು ಕಟ್ಟಿಕೊಳ್ಳಿ, ಇಲ್ಲದಿದ್ದರೆ ಅವುಗಳನ್ನು ಅದೇ ದಿನ ತಂದು ಬೆಳಿಗ್ಗೆ ಅಥವಾ ಸಂಜೆ ಕಟ್ಟಿಕೊಳ್ಳಿ. ಸಮಯ ಎಂಬುದೇ ಇಲ್ಲ, ಇಡೀ ದಿನ ಚೆನ್ನಾಗಿರುತ್ತದೆ. ಅದು ಆಗುತ್ತದೆ. ಅಮಾವಾಸ್ಯೆಯಂದು ಎಷ್ಟು ಒಳ್ಳೆಯದೋ ಅಷ್ಟೇ ಕೆಟ್ಟದ್ದೂ ಆಗುತ್ತದೆ ಎಂಬುದನ್ನು ನೆನಪಿಡಿ. ಇದನ್ನು ಒಳ್ಳೆಯದನ್ನು ತರಲು ಮತ್ತು ಕೆಟ್ಟದ್ದನ್ನು ತೆಗೆದುಹಾಕಲು ಮತ್ತು ಅದ್ಭುತ ಫಲಿತಾಂಶಗಳೊಂದಿಗೆ ನಮ್ಮ ಜೀವನವನ್ನು ಬದಲಾಯಿಸಲು ಬಳಸಬಹುದು. ಆದ್ದರಿಂದ ನಾವು ಅಮಾವಾಸ್ಯೆಯ ದಿನದಂದು ಇದನ್ನು ಕಟ್ಟಿದರೆ ನಮ್ಮ ಮನೆಗೆ ಕೆಟ್ಟದ್ದು ಬರುವುದಿಲ್ಲ. ನಮ್ಮ ಮನೆಯ ಮೇಲೆ ಮಾಟಮಂತ್ರ ಮಾಡಿದ್ದರೂ ಅಥವಾ ನಮ್ಮ ಮನೆಯ ಮೇಲೆ ಯಾವುದೇ ಪ್ರಯೋಗ ಮಾಡಿದ್ದರೂ ಸಹ ನಮ್ಮ ಮನೆಗೆ ಕೆಟ್ಟದ್ದು ಬರದಂತೆ ತಡೆಯಲು ಈ ಪರಿಹಾರವು ಉಪಯುಕ್ತವಾಗಿರುತ್ತದೆ. ನಮ್ಮ ಮನೆಯ ಮೇಲೆ ಅನೇಕ ಪ್ರಯೋಗಗಳಿವೆ ಎಂದು ಅನೇಕ ಜನರು ಭಾವಿಸುತ್ತಾರೆ. ಇವುಗಳನ್ನು ಕಟ್ಟುವ ಮೂಲಕ ಮಾಡಿದರೆ ಅದು ಖಂಡಿತವಾಗಿಯೂ ದೂರವಾಗುತ್ತದೆ. ತಿಥಿ, ವಾರ, ನಕ್ಷತ್ರ ಅದು ನಮಗೆ ಒಳ್ಳೆಯದು ಮತ್ತು ನಾವು ಅದನ್ನು ಕಟ್ಟುವುದರಿಂದ ನಮಗೆ ಒಳ್ಳೆಯದೇ ಆಗುತ್ತದೆ. ಆದ್ದರಿಂದ ನಮ್ಮ ಮನೆಗೆ ಅದನ್ನು ಕಟ್ಟಿಕೊಳ್ಳಿ. ಅಮಾವಾಸ್ಯೆಯಂದು ಬೆಳಿಗ್ಗೆ ಎದ್ದು ಇಡೀ ಮನೆಯನ್ನು ಸ್ವಚ್ಛಗೊಳಿಸಿ ಸ್ನಾನ ಮಾಡಿ. ಮನೆಯಲ್ಲಿ ಅರಿಶಿನ ನೀರನ್ನು ಸಿಂಪಡಿಸಿ ಮತ್ತು ಅದನ್ನು ಸಿಂಪಡಿಸಿದ ನಂತರ ಮನೆಯಲ್ಲಿರುವ ಲಕ್ಷ್ಮೀದೇವಿಯ ಚಿತ್ರದ ಮುಂದೆ ದೀಪ ಹಚ್ಚಿ. ಅನೇಕ ಜನರು ಅಮಾವಾಸ್ಯೆಯಂದು ಮನೆಯಲ್ಲಿ ದೀಪ ಹಚ್ಚುವುದಿಲ್ಲ, ಆದರೆ ಅವರು ಮಾಡಬೇಕು. ಮನೆಯಲ್ಲಿ ದೀಪ ಹಚ್ಚುವುದು ಒಳ್ಳೆಯದು. ನಮ್ಮ ಮನೆಗೆ ಸಂಪತ್ತು ಬರುತ್ತದೆ. ಆ ಬೆಳಕು ಬರುತ್ತಿದ್ದಂತೆ ನಮ್ಮ ಜೀವನ ಬದಲಾಗುತ್ತದೆ. ನಮ್ಮ ಜೀವನದಿಂದ ಕತ್ತಲೆ ದೂರವಾಗುತ್ತದೆ ಮತ್ತು ಬೆಳಕು ಬರುತ್ತದೆ. ದೀಪ ಹಚ್ಚಿ ಹೀಗೆ ಹೇಳುವುದು ಒಳ್ಳೆಯದು. ಬೆಲ್ಲದ ತುಂಡನ್ನು ಕಾಣಿಕೆಯಾಗಿ ಇರಿಸಿ. ಅಮಾವಾಸ್ಯೆಯಂದು ಗೃಹಿಣಿಯು ಸ್ನಾನ ಮಾಡಬೇಕು. ಹಾಗೆ ಮಾಡಿದರೆ ಬಡತನ ದೂರವಾಗುತ್ತದೆ. ಆ ದಿನ ನಾವು ಚಟುವಟಿಕೆಯಿಂದ ಇರುತ್ತೇವೆ. ನಾವು ಖಂಡಿತವಾಗಿಯೂ ಸ್ನಾನ ಮಾಡಬೇಕು. ಸ್ನಾನ ಮಾಡುವಾಗ ಸ್ವಲ್ಪ ಕಲ್ಲುಪ್ಪು ಅಥವಾ ಅರಿಶಿನ ಅಥವಾ ವಸ್ತುಗಳಿಂದ ಕೆಟ್ಟದ್ದನ್ನು ತೆಗೆದುಹಾಕುವ ಯಾವುದೇ ವಸ್ತುವನ್ನು ಸೇರಿಸಬೇಕು. ಆದ್ದರಿಂದ ಪ್ರತಿ ಅಮಾವಾಸ್ಯೆಗೆ ನಾವು ಒಂದು ಅಥವಾ ಎರಡು ಕಲ್ಲುಪ್ಪುಗಳನ್ನು ಸಹ ಹೊಂದಿದ್ದೇವೆ. ಇದನ್ನು ನಾವು ಕಲ್ಲುಪ್ಪು ಎಂದು ಕರೆಯುತ್ತೇವೆ. ಒಂದು ಚಿಟಿಕೆ ಅರಿಶಿನ ಕೂಡ ಒಳ್ಳೆಯದು. ಆದ್ದರಿಂದ ನಾವು ನೀರಿಗೆ ಒಂದು ಚಿಟಿಕೆ ಅರಿಶಿನ ಸೇರಿಸಿ ಸ್ನಾನ ಮಾಡಿದರೆ ಸಾಕು. ನಾವು ತಿಳಿಯದೆ ಮಾಡಿದ ಎಲ್ಲಾ ಪಾಪಗಳು ಇಂದು ಸಹ ದೂರವಾಗುತ್ತದೆ. ಕೆಟ್ಟದ್ದು ದೂರವಾಗುತ್ತದೆ. ಹೀಗೆ ಸ್ನಾನ ಮಾಡಿ. ಅದಾದ ನಂತರ ಈ ವಸ್ತುಗಳು ನಿಮ್ಮ ಮನೆಯಲ್ಲಿದ್ದರೆ ನೀವು ಅವುಗಳನ್ನು ಸುಲಭವಾಗಿ ಹೊರತೆಗೆಯಬಹುದು. ಅವು ನಮ್ಮ ಮನೆಯಲ್ಲಿ ಇಲ್ಲದಿದ್ದರೆ ನೀವು ಅವುಗಳನ್ನು ತಕ್ಷಣ ತರಬಹುದು. ನೀವು ಅವುಗಳನ್ನು ಬೆಳಿಗ್ಗೆ ತರಬಹುದು ಮತ್ತು ನೀವು ಅದನ್ನು ಸಂಜೆಯೂ ಮಾಡಬಹುದು ಅಥವಾ ನೀವು ಅದನ್ನು ಬೆಳಿಗ್ಗೆ ಮಾಡಬಹುದು. ನೀವು ಅವುಗಳನ್ನು ತಂದರೆ ನಿಮಗೆ ಖಂಡಿತವಾಗಿಯೂ ಕೆಂಪು ಬಟ್ಟೆ ಬೇಕು. ಒಂದು ತುಂಡು ಜಾಕೆಟ್ ಎಂದು ಹೇಳೋಣ, ಅದನ್ನು ತೆಗೆದುಕೊಳ್ಳಿ. ಅದನ್ನು ತೆಗೆದುಕೊಂಡ ನಂತರ ಅದನ್ನು ವಿಶೇಷವಾಗಿ ನೆನಪಿಡಿ. ನಿಮಗೆ 5 ಏಲಕ್ಕಿ, ಒಂದು ಚಿಟಿಕೆ ಕುಂಕುಮ, ಒಂದು ಚಿಟಿಕೆ ಅರಿಶಿನ, ನವಧಾನ್ಯಗಳು, ಲಕ್ಷ್ಮೀ ಚಿಪ್ಪುಗಳು, ಒಂದು ಸಣ್ಣ ಹರಳೆಣ್ಣೆ ಮತ್ತು ಪಚ್ಚ ಕರ್ಪೂರ. ಇವೆಲ್ಲವೂ ಲಕ್ಷ್ಮಿಯ ಅನುಗ್ರಹವನ್ನು ಸಹ ನೀಡುತ್ತವೆ. ಲಕ್ಷ್ಮೀ ದೇವಿಯ ಕೃಪೆ ಎಂದರೆ ಈ ಚಿಪ್ಪುಗಳು ಬಹಳ ಪವಿತ್ರವಾಗಿವೆ. ಹರಳೆಣ್ಣೆ ದುರದೃಷ್ಟವನ್ನು ಹೋಗಲಾಡಿಸುತ್ತದೆ. ಇದು ಬಡತನವನ್ನು ಹೋಗಲಾಡಿಸುತ್ತದೆ. ನವಧಾನ್ಯಗಳನ್ನು ನವಗ್ರಹಗಳಿಗೆ ಅರ್ಪಿಸಲಾಗುತ್ತದೆ. ಅಷ್ಟೇ ಅಲ್ಲ, ರಾಹು, ಕೇತು ಮತ್ತು ಈ ಎಲ್ಲಾ ವಸ್ತುಗಳ ಪರಿಣಾಮಗಳು ಸಹ ಇವೆ. ನವಧಾನ್ಯಗಳು ಗ್ರಹಗಳು ಶನಿ ಮತ್ತು ನವಗ್ರಹಗಳಿಗೆ ಕೆಲಸ ಮಾಡುತ್ತವೆ. ಅಲ್ಲದೆ ಪಚ್ಚ ಕರ್ಪೂರವು ದೇವರುಗಳಲ್ಲಿ ಬಹಳ ಜನಪ್ರಿಯವಾಗಿದೆ. ನೀವು ಅದರಲ್ಲಿ ಒಂದು ಚಿಟಿಕೆ ಹಾಕಿದರೆ, ನಿಮ್ಮ ಬಳಿ ಹೆಚ್ಚು ಪಚ್ಚ ಕರ್ಪೂರವಿಲ್ಲದಿದ್ದರೆ ನೀವು ಸಾಮಾನ್ಯ ಕರ್ಪೂರ ಪುಡಿಯನ್ನು ಹಾಕಬಹುದು. ಅದೇ ರೀತಿ ನಮ್ಮ ಮನೆಯಲ್ಲಿ ಕೇಸರಿ, ಅರಿಶಿನ ಮತ್ತು ಅಕ್ಷತೆಗಳು ಇರುತ್ತವೆ. ನಮ್ಮ ಮನೆಯಲ್ಲಿ ಕರ್ಪೂರ ಇರುತ್ತದೆ. ಒಂದು ಸಣ್ಣ ಪ್ಯಾಕೆಟ್ ಹರಳೆಣ್ಣೆಯನ್ನು ತಂದು ಇಟ್ಟುಕೊಳ್ಳಿ. ಪೂಜಾ ಅಂಗಡಿಗಳಲ್ಲಿ ಅಂತಹ ನವಧಾನ್ಯಗಳನ್ನು ನಾವು ಕಾಣಬಹುದು. ಒಂದು ಚಮಚ ಸಾಕು. ನಂತರ ನಿಮ್ಮ ಮನೆಯಲ್ಲಿ ಲಕ್ಷ್ಮೀ ಚಿಪ್ಪುಗಳಿದ್ದರೆ ತೆಗೆದುಕೊಳ್ಳಿ. ಇಲ್ಲದಿದ್ದರೆ 2 ಖರೀದಿಸಿ, 2 ತನ್ನಿ. ನೀವು ಈ ಸ್ಥಳದಲ್ಲಿ ಹಳದಿ ಚಿಪ್ಪುಗಳನ್ನು ಮತ್ತು ಈ ಸ್ಥಳದಲ್ಲಿ ಕಪ್ಪು ಚಿಪ್ಪುಗಳನ್ನು ಹಾಕಬಹುದು. ಈ ಎಲ್ಲಾ ವಸ್ತುಗಳನ್ನು ಈ ರೀತಿ ಇರಿಸಿ. ಇಲ್ಲಿ ನೋಡಿ, 5 ಏಲಕ್ಕಿ, 2 ಲಕ್ಷ್ಮೀ ಚಿಪ್ಪುಗಳು, ಒಂದು ಚಿಟಿಕೆ ಕೇಸರಿ, ಒಂದು ಚಿಟಿಕೆ ಅರಿಶಿನ, ಒಂದು ಚಿಟಿಕೆ ಅಕ್ಷತೆ, ಒಂದು ಅಥವಾ 2 ಕರ್ಪೂರ ಅಥವಾ ಒಂದು ಸಣ್ಣ ಪಚ್ಚ ಕರ್ಪೂರ. ನಂತರ ಒಂದು ಚಮಚ ನವಧಾನ್ಯ ಮತ್ತು ಒಂದು ತುಂಡು ಹರಳೆಣ್ಣೆಯನ್ನು ಸೇರಿಸಿ ಒಂದು ಕಟ್ಟನ್ನು ಕಟ್ಟಿ ಮನೆಯ ಬಾಗಿಲಿಗೆ ಕಟ್ಟಿ. ಅಮಾವಾಸ್ಯೆಯ ದಿನ ಖಂಡಿತ ಬಿಡಬೇಡಿ. ಈ ಪರಿಹಾರವನ್ನು ಸರಿಯಾಗಿ ಮಾಡಿ, ಫಲಿತಾಂಶ ಪಡೆಯಿರಿ. ನೀವು ಒಮ್ಮೆ ತೊಳೆದರೆ ಅದರಲ್ಲಿರುವ ಯಾವುದೇ ವಸ್ತುಗಳು ಹಾಳಾಗುವುದಿಲ್ಲ, ಏನೂ ಹಾಳಾಗುವುದಿಲ್ಲ. ನೀವು ತೊಳೆದಂತೆಯೇ ಅವು ಹಾಗೇ ಇರುತ್ತವೆ. ಅದು ಹಾಳಾಗಿಲ್ಲ ಮತ್ತು ಅಲ್ಲಿ ಹಾಳಾಗಬಹುದು ಎಂದು ಹೇಳಬಹುದು. ಆದ್ದರಿಂದ ಅದನ್ನು ಬಿಟ್ಟು ಶುಕ್ರವಾರ, ಶನಿವಾರ ಮತ್ತು ಅಮಾವಾಸ್ಯೆ ಹುಣ್ಣಿಮೆಯಂದು ಧೂಪ ಹಾಕುತ್ತಲೇ ಇರಿ.
ಇದರ ಶಕ್ತಿ ಎಂದಿಗೂ ಕಡಿಮೆಯಾಗುವುದಿಲ್ಲ. ಆದ್ದರಿಂದ 1 ಅಥವಾ 3 ತಿಂಗಳ ನಂತರ ನಿಮ್ಮ ಮನೆಗೆ ಮತ್ತೆ ಸಮಸ್ಯೆಗಳು ಬಂದರೆ, 2 ತಿಂಗಳ ನಂತರ ಶಕ್ತಿ ಕಡಿಮೆಯಾದಂತೆಯೇ ಅದೇ ದುಷ್ಟತನವನ್ನು ಅದು ತೆಗೆದುಹಾಕುತ್ತದೆ. ಇದು ದುಷ್ಟತನವನ್ನು ತೆಗೆದುಹಾಕುತ್ತದೆ. ಇದು ಮನೆಯ ಮೇಲೆ ಮಾಡಿದ ಪ್ರಯೋಗಗಳನ್ನು ತೆಗೆದುಹಾಕುತ್ತದೆ. ನಮಗಿರುವ ತೊಂದರೆಯನ್ನು ತೆಗೆದುಹಾಕುತ್ತದೆ. ನಿಮಗೆ ಹಾಗೆ ಅನಿಸಿದರೆ ಎಚ್ಚರಿಕೆಯಿಂದ ನೋಡಿ ಮತ್ತು ಅದು ಹಿಂತಿರುಗಿದೆ ಎಂದು ನಿಮಗೆ ಅನಿಸುತ್ತದೆ, ಏಕೆಂದರೆ ನಿಮ್ಮ ಮನೆಯ ಮೇಲೆ ಬಹಳಷ್ಟು ದುಷ್ಟಶಕ್ತಿ ಇದೆ. ಆದ್ದರಿಂದ ಅದು ಹಿಂತಿರುಗಿದೆ ಎಂದು ನೀವು ಭಾವಿಸುತ್ತೀರಿ. ಆದ್ದರಿಂದ ಅದನ್ನು ಹೊರತೆಗೆದು ಯಾವುದೇ ಹರಿಯುವ ನೀರಿನಲ್ಲಿ ಎಸೆಯಿರಿ ಅಥವಾ ಯಾರೂ ಅದರ ಮೇಲೆ ಹೆಜ್ಜೆ ಹಾಕದ ಸ್ಥಳದಲ್ಲಿ ಎಸೆಯಿರಿ ಮತ್ತು ಆಗಲೂ ನಿಮಗೆ ಫಲಿತಾಂಶ ಸಿಗುತ್ತದೆ. ನೀವು ಈ ಪರಿಹಾರವನ್ನು ಸಹ ಮಾಡಬಹುದು. ಹಾಗೆ ಮಾಡಿದ ನಂತರ, ಅದನ್ನು ಎಸೆದ ನಂತರ ನಿಮಗೆ ಮತ್ತೆ ಅದು ಬೇಕು ಎಂದು ನೀವು ಭಾವಿಸಿದರೆ ಈ ಪರಿಹಾರವು ನಮಗೆ ತುಂಬಾ ಉಪಯುಕ್ತವಾಗಿದೆ. ಇದು ಚೆನ್ನಾಗಿ ಕೂಡಿ ಬಂದಿದೆ. ನಿಮಗೆ ಹಾಗೆ ಅನಿಸಿದರೆ ನೀವು ಅದನ್ನು ಎಸೆದ ನಂತರ ಶುಭವಾದ ಅಮಾವಾಸ್ಯೆ ತಿಥಿ ವಾರ ನಕ್ಷತ್ರವನ್ನು ಮತ್ತೊಮ್ಮೆ ನೋಡಿ ಮತ್ತು ಅದೇ ರೀತಿಯಲ್ಲಿ ಮತ್ತೆ ಕಟ್ಟಿಕೊಳ್ಳಿ ಮತ್ತು ಪರಿಹಾರವನ್ನು ಮತ್ತೆ ಮತ್ತೆ ಮಾಡಿ. ಒಳ್ಳೆಯ ಮತ್ತು ಶುಭ ಫಲಿತಾಂಶಗಳು ಖಂಡಿತವಾಗಿಯೂ ಬರುತ್ತವೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ. ಹಾಗೆಯೇ ನಮ್ಮ ಹೊಸ ವಿಡಿಯೋಗಳನ್ನು ನೀವು ತಕ್ಷಣ ಪಡೆಯಬೇಕೆಂದಿದ್ದರೆ ಚಂದಾದಾರರಾಗಿ ನಮ್ಮ ಚಾನೆಲ್ ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿರಿ. ಧನ್ಯವಾದಗಳು.